ಈ ದಿನಮಾನದೊಳಗೆ ಯಾರು ನಿಜವಾಗಿ ಸುಖದಾಗ ಅದಾರ ತಿಳ್ಕೊಂಡದ್ ಕೇಳಿದ್ರೆ ಯಾವ ಡಾಕ್ಟ್ರು ಇಂಜಿನಿಯರ್ ಯಾವ ಸುಖದಾಗಿಲ್ಲ ನೋಡ್ರಿ ನೀವು. ಚಂತನ ಅಂದ ಬಿಸಿಲಾಗಿಂದ ದುಡಿತಾವ, ದುಡ್ದು ಮನೆಗೆ ಹಿಂಗೆ ಮಾರಿ ಹೆಂಡಿ ಹೆಂಗೆ ಮಾಡ್ಕೊಂಡು ಬರ್ತಾವ. ಬಂದು ಹೆಂಡತಿ ದುಡ್ಡು ಚಂದ ಮಾತಾಡಂಗಿಲ್ಲ, ಮತ್ತತ್ತು ಬರೋದು, ಲ್ಯಾಪ್ಟಾಪ್ ತೊಗೊಳೋದು, ಅದೇ ಕೊಟ್ಟ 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 ಕುಟ್ಟೋದು ಏನ್ರಿ, ಅಲ್ಲೇ ನಿದ್ದೆ ಬರ್ತಾ ಎದೆ ಮ್ಯಾಗ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕೊಂಡು ಬಿಡೋದು. ಎಲ್ಲರೂ ಶರಣರ ದಾರಿ ಒಳಗೆ ನಡಿಬೇಕು ಅನ್ನುವಂಥ ಸದಿಚ್ಛೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಕರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಉಡತಡಿ ಅನ್ನತಕ್ಕಂಥ ಗ್ರಾಮ. ಆ ಗ್ರಾಮದ ಶ್ರೇಷ್ಠವಾಗಿರ್ತಕ್ಕಂಥ ದಂಪತಿಗಳು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳ ಪುಣ್ಯ ಗರ್ಭದೊಳಗ ಮಾದೇವಿ ಅಕ್ಕ ಹುಟ್ಟುತ್ತಾಳೆ. ತನ್ನ ಬದುಕಿನುದ್ದಕ್ಕೂ ಕೂಡ ಗುರುವಿನ ಸೇವೆ ಅನ್ನತಕ್ಕಂಥನ್ನು ಮಾಡಿ, ಏನೆಲ್ಲ ಆಧ್ಯಾತ್ಮದ ಚಿಂತನೆಯನ್ನ ಮಾಡಿ ಚಿಕ್ಕ ವಯಸ್ಸಿನೊಳಗೆ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥವಳು ಯಾರು? ಅಕ್ಕ ಮಾದೇವಿ. 18ನೇ ವಯಸ್ಸಿಗೆ ಏನೆಲ್ಲ ಆಧ್ಯಾತ್ಮದ ತುತ್ತ ತುದಿಯನ್ನು ಏರಿರ್ತಕ್ಕಂಥವಳು ಮಾದೇವಿ ಅಕ್ಕ. ಎಷ್ಟರ ಮಟ್ಟಿಗೆ ಅಂದ ವೈರಾಗ್ಯ ಹತ್ತಿಕೊಂಡಂದ ಕೇಳಿದ್ರೆ, ಎಷ್ಟರ ಮಟ್ಟಿಗೆ ಅಂದ ಭಗವಂತನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಮಾದೇವಿ ಅಕ್ಕ ಹತ್ತಿಕೊಂಡದ ಕೇಳಿದ್ರೆ, ಅವಳಿಗೆ ಹಸಿವಿನ ಅರಿವಿಲ್ಲ, ನೀರಡಿಕೆಯ ಅರಿವಿಲ್ಲ, ನಿದ್ದೆ ಮಾಡಬೇಕು ಅನ್ನುವಂಥ ಅರಿವಿಲ್ಲ, ಯಾರ ಜೊತೆ ಒಳಗೆ ಗೆಳತಿಯರ ಜೊತೆ ಒಳಗೆ ಆಡಬೇಕು ಪಾಡಬೇಕು, ಇದು ಯಾವ ಬಯಕೆಗಳನ್ನು ಕೂಡ ತನ್ನ ಮನಸ್ಸಿನೊಳಗೆ ಕಿಂಚಿತ್ತು ಕೂಡ ತರಲಾರ್ದಂಗ ಪರಿ ತನ್ನ ಜೀವನ ಅನ್ನತಕ್ಕಂಥದ್ದನ್ನು ಯಾರಿಗೆ ಕೊಟ್ಟಿದ್ಲು ಅಂತ ಕೇಳಿದ್ರ ಭಗವಂತನಿಗೆಂದ ಕೊಟ್ಟಿದ್ಲು, ಚನ್ನಮಲ್ಲಿಕಾರ್ಜುನಿಗೆಂದ ಕೊಟ್ಟಿದ್ಲು. ಅವಳ ಮನಸ್ಸಿನೊಳಗೆಂದ ಒಂದೇ ಒಂದು ಯಾವುದನ್ನ ಒಂದು ಕಡೆಗೆ ಚನ್ನಮಲ್ಲಿಕಾರ್ಜುನನ ಕಾಣಬೇಕು ಅನ್ನುವಂಥ ಇಚ್ಛೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಬಸವಣ್ಣನವರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪವನ್ನು ನೋಡಬೇಕು, ಜ್ಞಾನಿಗಳನ್ನು ಕಾಣಬೇಕು, ಅಲ್ಲಂ ಪ್ರಭುದೇವರನ್ನು ನೋಡಬೇಕು, ಆ ಎಲ್ಲ ಶರಣರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಇನ್ನಿಟ್ಟಿಂದ ಪಡಿಬೇಕು. ಅವಳಿಗೆ ಈ ಜ್ಞಾನ ಧ್ಯಾನ ಇವೆರಡು ಬಿಟ್ಟರೆ ಬೇರೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಇವು ಎರಡರ ಜೊತೆ ಒಳಗ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇಟ್ಟಿದ್ಲು ಮಾದೇವಿ ಅಕ್ಕ. ತನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ತಿಳ್ಕೊಂಡ್ರೆ ಪಂಚಪ್ರಾಣ.
ಯಾಕ ಅದೇ ಅಕ್ಕ ಮಹಾದೇವನೇ ಹೇಳ್ತಾಳೆ, ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾತು ಹೇಳ್ತಾಳೆ. ಗುರುವಿನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ಲು, ಎಷ್ಟೊಂದು ಭಕ್ತಿ ಇಟ್ಟಿದ್ಲು ಅಂತನ್ನುವುದನ್ನ ಸ್ವಲ್ಪ ಮಾತಿನೊಳಗೆ ನಾವು ತಿಳ್ಕೋಬೇಕು. ಅಕ್ಕ ಮಹಾದೇವಿ ಅವತ್ತಿನ ದಿನಮಾನದೊಳಗ ಏನ್ರಿ 17ನೇ ವಯಸ್ಸಿನೊಳಗ ಅಕ್ಕ ಮಹಾದೇವಿ ಒಂದು ವಚನ ಬರೀತಾಳೆ. ಏನ್ರಿ ಅಕ್ಕ ಮಹಾದೇವಿ ಒಂದು ವಚನ ಬರೀತಾಳೆ. ಯಾವುದನ್ನ? ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. ನೋಡ್ರಿ, ಗುರುವಿನ ಮೇಲಂದ ಎಷ್ಟು ನಂಬಿಕೆ ಇಟ್ಟಾಳ ಮಹಾದೇವಿ ಅಕ್ಕ. ಅವಳು ಏನಂತಾಳ? ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ, ಏನ್ರಿ ಭವಬಂಧನವ ಬಿಡಿಸಿ ಪರಮ ಮೋಕ್ಷವ ಕೊಟ್ಟ ಗುರುವೇ, ಭವಿ ಎಂಬುದ ಒಡೆದೋಡಿಸಿ ಭಕ್ತ ಎಂದೆನಿಸಿದ ಗುರುವೇ. ಸರಿ ಜೋರಾಗಿ ಚಪ್ಪಾಳೆ ತಟ್ರಿ ಕ್ಯಾಡಿಗೆ ಅಪ್ಪವ್ರು ಬಂದಾರ.
ಶಿವಸಾಂಸೇ ನಮಃ.
ಚಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕಿನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ ಎಲ್ಲಿಗೆ ಬಿಟ್ಟಿದ್ದೇವ್ರಿ? ಹಾ, ಅಟ್ಟು ಚಿಕ್ಕ ವಯಸ್ಸಿನೊಳಗ ಮಹಾದೇವಿ ಅಕ್ಕಗೆ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಪರಿಕಲ್ಪನೆ ಹೆಂಗೆ ಬಂದಿರಬೇಕು? ಯಾವ ಗುರುಲಿಂಗ ದೇವರಲ್ಲಿ ಇರ್ತಕ್ಕಂಥ ಏನ್ರಿ ಎಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿ, ನಾನು ನಿಮಗೆ ಹೇಳಿದ್ನಲ್ಲ, ಅವತ್ತಿನ ದಿನಮಾನದೊಳಗ ಯಾವ ಮೊಬೈಲ್ ಇಲ್ಲ, ಯಾವುದನ್ನು ಕೂಡ ಇರ್ಲಾರ್ದನೆ ಎಲ್ಲಿ ಕಲ್ಯಾಣ, ಎಲ್ಲಿಂದ ಶಿವಮೊಗ್ಗ ಜಿಲ್ಲೆ, ಅಲ್ಲಿಂದ ಅಲ್ಲಿ ತನಕ ಕೂಡ ಶರಣರ ವಚನಗಳಿಂದ ಸಾರಿದ್ವತ್ತೆ. ಶರಣರು ಬರೆದಿರ್ತಕ್ಕಂಥ ವಚನಗಳನ್ನ ಇದನ್ನು ಎಲ್ಲವನ್ನು ಕೂಡ ತಿಳ್ಕೊಂಡು ತಾಯಿ ಮೊದಲನೇ ವಚನ ಯಾವ್ದು ಬರೀತಾಳ ತಿಳ್ಕೊಂಡ ಕೇಳಿದ್ರೆ, ಗುರುವಿನ ಬಗ್ಗೆ ಒಂದು ಅಪಾರವಾಗಿರ್ತಕ್ಕಂಥ ನಂಬಿಕೆ, ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಮಹಾದೇವಿ ಎಷ್ಟು ಕಿಮ್ಮತ್ತಿನ ಮಾತು ಅಂತ ಹೇಳ್ತಾಳೆ. ಗುರುವಿನಿಂದ ನಾವು ಏನಾದೀವಿ ಎತ್ತಿಕೊಂಡು ಅನ್ನೋದಕ್ಕ ಬಹುಶಃ ಇವತ್ತ ಸುಮಾರು 50-60 ಜನ ಇವತ್ತಿಂದ ಲಿಂಗ ದೀಕ್ಷೆ ಮಾಡ್ಕೊಂಡ್ರಿ. ಏನೋ ಗುರುಗಳಿಂದ ಕರೆದ್ರು ಕೊಳ್ಳಾಗ ಲಿಂಗ ಕಟ್ಟಿದ್ರ ತಿಳ್ಕೊಂಡಲ್ಲ, ಇದೇ ಬರೇ ಲಿಂಗ ದೀಕ್ಷೆ ಮಾಡಿರ್ತಕ್ಕಂಥ ಗುರುಲಿಂಗ ದೇವರನ್ನ ಮಹಾದೇವಿ ಅಕ್ಕ ಎಂಥ ಕಿಮ್ಮತ್ತಿನ ಮಾತು ಹೇಳ್ತಾಳೆ. ಅವಳು ಹೇಳ್ತಾಳೆ, ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೇ, ಇವತ್ತ ನಿಮ್ಮ ಜೀವನ ನಾವು ಏನು ಮಾಡಿದ್ವಿ ಎತ್ತುಕೊಂಡದ ಕೇಳಿದ್ರ, ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯರಾಗಿರ್ತಕ್ಕಂಥ ನಿಮಗ, ಸಾಮಾನ್ಯನಾಗಿರ್ತಕ್ಕಂಥ ನರರಾಗಿರ್ತಕ್ಕಂಥ ನಿಮಗ, ಇವತ್ತು ನಿಮ್ಮನ್ನು ಏನು ಮಾಡಿವ 50-60 ಜನರಿಗೆ ಎತ್ತುಕೊಂಡದ ಕೇಳಿದ್ರ, ಸಾಕ್ಷಾತ್ ನಿಮ್ಮನ್ನೇ ದೇವರನ್ನಾಗಿ ಅಂದ ತಯಾರು ಮಾಡಿದೀವಿ ಇವತ್ತ. ಏನ್ರಿ, ನಿಮ್ಮನ್ನೇ ದೇವರನ್ನಾಗಿ ತಯಾರು ಮಾಡಿದ್ವಿ. ಆ ಸಾಮರ್ಥ್ಯ ಇರೋದ್ರಿಂದ ಗುರುವಿಗೆ ಒಬ್ಬನಿಗೆ ಮಾತ್ರ. ನಿನ್ನನ್ನು ದೇವರನ್ನಾಗಿ ತಯಾರು ಮಾಡೋದು, ನಿನ್ನನ್ನು ಪುಣ್ಯಾತ್ಮನಾಗಿ ತಯಾರು ಮಾಡೋದು ಏನ್ರಿ, ಇದೆಲ್ಲ ಸಾಮರ್ಥ್ಯ ಯಾರ ಹತ್ರ ಐತಿ ಅಂತ ಕೇಳಿದ್ರ ಒಬ್ಬ ಗುರುವಿನ ಹತ್ರ ಐತಿ. ಅದಕ್ಕಾಗಿನೇ ಮಹಾದೇವಿ ಅಕ್ಕ ಅಂತಾಳೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಮೋಕ್ಷವ ಕೊಟ್ಟ ಗುರುವೇ. ಏನ್ರಿ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರ. ಆಮೇಲೆ ನಮಸ್ಕಾರ ಮಾಡಕತ್ರಮ್ಮ, ಜಾಗಿದಲ್ಲಿ ಕುಂತು ಬಿಡ್ರಿ, ಗಡಬಡ ಮಾಡಬೇಡ್ರಿ, ಅಲ್ಲಿದಲ್ಲೇ ಕೂತ್ ಬಿಡ್ರಿ, ನಮಸ್ಕಾರ ಆಮೇಲೆ ಮಾಡೋದು. ಹೋಗೋತ್ನಾಗ ಖಾಲಿ ನೀರ್ತಿರಲ್ಲ, ಅದಾಗ ಬಹುಶಃ ಎದಿತನ ನೀರವ.
ಮಠದಾಗ ಇಲ್ಲಿಗೆ ಅಪ್ಪಗಳದು ಎದಿಗೆ ನೀರು ಪೂರಾ ಗದಿಗೆ ಗಿದಿಗೆ ಎಲ್ಲ ನೀರಾಗೆ ನಿಂತಾವ ಏನ್ರಿ. ಅಷ್ಟ್ರ ಮಟ್ಟಿಗೆ ಮಳೆ ಆಗ್ಯದ. ಅವ್ರ ಪಾಪ ಈಗ ಕ್ಯಾಡ್ಗಿಗೆ ಇಲ್ಲ, ಪೂರ ಮಳೆಗೆ ನಿಂತು ಬಿಟ್ಟದ ಮಠ. ಈಗ ಇಂಡಿಗೆ ಇರ್ತಾರೆ. ಅದಕ್ಕೆ ಅವರು ಕಾರ್ಯಕ್ರಮ ಮುಗಿಸ್ಕೊಂಡು ಇಂಡಿಗೆ ಹೋಗ್ಬೇಕಾದ್ರೆ ಲೇಟ್ ಆಕತಿ, ನೀವು ಮಾತಾಡಕತ್ರ ಲೇಟ್ ಆಕದ, ನಿಮಗೆ ಸಮಾಧಾನ ಕುಂದ್ರಸಾಕ ಮಾತಾಡಬೇಡ್ರಿ ಏನ್ರಿ. ಶಾಂತ ಕೂತ್ಕೊಂಡು ಕೇಳ್ರಿ ಒಂದು ಅರ್ಧ ಗಂಟೆ ಹೇಳ್ತೀನಿ. ಇವತ್ತು ಕೊನೆ ದಿವಸ ಏನ್ರಿ, ನಾಳೆಗೆ ಧರ್ಮಸಭಾ ಇಲ್ಲ ಏನ್ರಿ, ಇವತ್ತೇ ಧರ್ಮಸಭಾ. ಯಾಕಂದ್ರೆ ನಾಳೆಗೆ ಮಧ್ಯಾಹ್ನದಾಗ ಇಟ್ಟೇವತ್ತು ನೀವು ಹೋಳಿಗೆ ಗುಂಗಿನಾಗ ನೀವು ಇರೋರು ಯಾಕ್ರಿ? ನಮ್ಮ ಪುರಾಣ ಯಾರು ಕೇಳಬೇಕು, ನಮ್ಮ ಧರ್ಮಸಭಾ ಯಾರು ಕೇಳಬೇಕು? ಹಿಂಗಾಗ್ಯದ ಅನ್ನೋದ್ರಾಗ ಮತ್ತೆ ಬನ್ನಿ ಮುಡ್ಲಕ್ಕೆ ತಯಾರಾಗವ್ರು. ನಮ್ಮ ಮಠದಾಗ ನಾವು ಬನ್ನಿ ಮುಡಿಬೇಕಲ್ರಿ, ನಮ್ಮ ಮಠಕ್ಕೂ ಭಕ್ತರು ಬರ್ತಾರೆ, ಹೌದಾ ಇಲ್ಲ? ಅದಕ್ಕಾಗಿನೇ ಇವತ್ತೇ ಇದನ್ನಂದ ಧರ್ಮಸಭೆ ಅಂತಕ್ಕಂಥ ಇಟ್ಟಿವಿ. ಕೇಳ್ರಿ ಶಾಂತ. ಚಿಕ್ಕ ವಯಸ್ಸಿನೊಳಗೆ ಮಹಾದೇವಿ ಅಕ್ಕ ಈ ಎಲ್ಲ ವಚನ ಸಾಹಿತ್ಯಗಳನ್ನು ಬರೀತಾಳೆ. ಗುರುವಿನ ಬಗ್ಗೆ ವಚನ ಸಾಹಿತ್ಯಗಳನ್ನು ಬರೀತಾಳೆ, ಲಿಂಗದ ಬಗ್ಗೆ ವಚನ ಸಾಹಿತ್ಯಗಳನ್ನು ಬರೀತಾಳೆ. ಅವಳಿಗೆ ಯಾವ ಹವ್ಯಾಸ ಹತ್ತುಕೊಂಡ ಕೇಳಿದ್ರ ಒಟ್ಟು ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕ ನಂಬಿಕೆಯನ್ನಿಟ್ಟಿರ್ತಕ್ಕಂಥವಳು ಮಹಾದೇವಿ ಅಕ್ಕ. ಇರ್ಲಿ ಕುಂದಿರ್ತಮ್ಮ, ಅದು ತೆಕ್ಕೆ ಕಡೆ ಇಡು. ದೊಡ್ಡ ಒಂದು ಗಟ್ಟುಗಳು. ಏನು ಇಚ್ಛ ಮಹಾದೇವಿ ಅಕ್ಕಗ ಹತ್ತುಕೊಂಡಂದ್ರೆ ಒಂದು ಕಡೆಗಿಂದ ಗುರುವಿನ ಮೇಲಿಂದ ನಂಬಿಕೆ, ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ. ಯಾಕೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಎತ್ತುಕೊಂಡಂತ ಕೇಳಿದ್ರೆ, ಏನೋ ಸಾಮಾನ್ಯ ಆಗಿರ್ತಕ್ಕಂಥ ಮಹಾದೇವಿ ನನ್ನನ್ನು, ಒಬ್ಬ ಸಾಮಾನ್ಯಳಾಗಿರ್ತಕ್ಕಂಥ ಮನುಷ್ಯಳಾಗಿರ್ತಕ್ಕಂಥ ನನ್ನನ್ನು ಲಿಂಗ ದೀಕ್ಷೆ ಮುಖಾಂತರವಾಗಿ, ಮಂತ್ರ ಉಪದೇಶದ ಮುಖಾಂತರವಾಗಿ ಸ್ವತಃ ನನ್ನನ್ನೇ ದೇವರನ್ನಾಗಿ ತಯಾರು ಮಾಡೋನಲ್ಲ, ಈ ಉಪಕಾರ ಜೀವನದೊಳಗಿಂದ ಮರಿಲಿಕ್ಕೆಂದ ಆಗಂಗಿಲ್ಲ. ಈ ಭೂಮಿ ಮೇಲಿಂದ ಹುಟ್ಟದ ಬಳಕೆಯಿಂದ ಮೂರು ಜನರಿಂದ ಉಪಕಾರ ಮರಿಲಿಕ್ಕೆ ಆಗಂಗಿಲ್ಲ ಏನ್ರಿ? ಮೂರು ಜನರದು ಉಪಕಾರ ಅಂತಕ್ಕಂಥ ಮರಿಲಿಕ್ಕೆಂದ ಆಗಂಗಿಲ್ಲ. ಒಂದನೇದ್ದು ತಾಯಿ ಋಣ, ಎರಡನೇದ್ದು ತಂದೆ ಋಣ, ಮೂರನೇದ್ದು ಗುರುವಿನ ಋಣ. ಈ ಋಣಗಳನ್ನು ಏಸ್ ಕಾಲಕ್ಕೂ ಕೂಡ ನಾವು ಮುಟ್ಟಿಸ್ಲಿಕ್ಕೆ ಆಗಂಗಿಲ್ಲ, ತೀರಿಸ್ಲಿಕ್ಕೆ ಆಗಂಗಿಲ್ಲ. ಅಂತ ಋಣ ಅನ್ನತಕ್ಕಂಥದನ್ನ ಯಾವ ರೀತಿಯಾಗಿ ತೀರಿಸ್ಬೇಕಂತಂದ್ರೆ ವಚನ ಸಾಹಿತ್ಯದ ಮುಖಾಂತರವಾಗಿ ಮಹಾದೇವಿ ಅಕ್ಕ ಗುರುವಿನ ಋಣ ತೀರಿಸ್ಲಿಕ್ಕತ್ಯ. ಯಾವಾಗಿಂದ ಒಂದು ಕಡೆಗಿಂದ ವಚನ ಸಾಹಿತ್ಯ ಬರೆಯೋದು, ಇನ್ನೊಂದು ಕಡೆಗಿಂದ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದು, ಇನ್ನೊಂದು ಕಡೆಗಿಂದ ಏನ್ರಿ ಕುಂತ್ರು ಚನ್ನಮಲ್ಲಿಕಾರ್ಜುನ, ನಿಂತರು ಚನ್ನಮಲ್ಲಿಕಾರ್ಜುನ, ಆ ಚನ್ನಮಲ್ಲಿಕಾರ್ಜುನ ಧ್ಯಾನ ಅಂತಕ್ಕಂಥ ಬಿಟ್ಟರೆ ಮತ್ತೊಂದು ಯಾವುದು ಕೂಡ ಇದ್ದಿದ್ದಿಲ್ಲ. ಅದರ ಜೊತೆಯೊಳಗೆ ಇನ್ನೊಂದು ಆಸೆ ಅಂತಕ್ಕಂಥದ್ದಿತ್ತು, ನಾನು ಕೂಡ ಕಲ್ಯಾಣಕ್ಕೆಂದು ಹೋಗಬೇಕು.
ಶರಣರನ್ನ ನೋಡಬೇಕು. ಆ ಅನುಭವ ಮಂಟಪದೊಳಗೆ ಸಿಗತಕ್ಕಂಥ ಎಲ್ಲ ಶರಣರಲ್ಲಿರ್ತಕ್ಕಂಥ ಜ್ಞಾನವನ್ನ ನಾನು ಪಡಿಬೇಕತ್ತುಕೊಂಡು ಮತ್ತು ಹಂಬಲ ಮಾದೇವಿ ಅಕ್ಕಗೆ ಅಂದ ತುಂಬಿ ತುಳುಕ್ತಿತ್ತು. ನಾನು ಎಂದು ಹೋಗ್ತೀನೋ ಏನೋ, ಶರಣರನ್ನು ಎಂದು ಕಾಣ್ತೀನಿ ಏನೋ ಹಂಬಲ ಏನ್ರಿ ಜೀವನದೊಳಗೆ. ಇವತ್ತು ನೀವು ಇಟ್ಟು ಜನ ಅಂದ ಮಳೆ ಬಂದ್ರೇನು, ಚಳಿ ಆದ್ರೇನು, ಇಟ್ಟು ಜನ ಪ್ರವಚನಕ್ಕೆ ಅಂದ ಬಂದಿರಿ ಎತ್ತಿಕೊಂಡಂದ್ರ ಕೇಳಬೇಕನ್ನುವಂಥ ಹಂಬಲಿದ್ದಾಗೆ ಬಂದಿರಿ ಹೊರತಾಗಿ ಹಂಬಲಿಲ್ಲಾರ್ದವ್ರು ನಿಮ್ಮ ಊರಾಗ ಈಚೆ ಬಂದಿದ್ರೇನು? ಭಾಳ ಮಂದಿ ಅದಾರ. ಅಲ್ಲೇ ಕಟ್ಟಿ ಮ್ಯಾಗ ಕೂತ್ ಕೇಳೋರು ಭಾಳ ಮಂದಿ ಯಾರು, ಮಾಳಿಗೆ ಮ್ಯಾಗ ಕೂತ್ ಕೇಳೋರು ಭಾಳ ಮಂದಿ ಯಾರು, ಬೇಡ ಕೌದ್ಯಾಗ ಮಕ್ಕೊಂಡೆ ಕೇಳೋರು ಅದಾರ. ಕೆಲವು ಮಂದಿ ಅಂದ ಕುಡ್ದು ಎಲ್ಲಿ ಗಟ್ರಕ್ಕೆ ಬಿದ್ದು ತಿರುಗವ್ರನ್ನ ಅದಾರ. ಕೇಳಬೇಕು, ತಿಳ್ಕೊಬೇಕನ್ನುವಂಥ ಹಂಬಲಿದ್ದಾಗ ಮಾತ್ರ ಮನುಷ್ಯ ಅಂದ ಇಲ್ಲಿ ಬರ್ತಾನೆ ಹೊರತಾಗಿ ತಿಳ್ಕೊಬೇಕನ್ನುವಂಥ ಹಂಬಲ ಇರಲಾರ್ದಂಥ ವ್ಯಕ್ತಿ ಮಠದ ಮಗ್ಗಲೇ ಮನೆ ಇದ್ದರೂ ಕೂಡ ಅವನ ಕಿವಿಯಾಗ ಶಿವನಾಮ ಸ್ಮರಣೆ ಬೀಳಲ್ಲ ಏನ್ರಿ? ಯಾಕಂದ್ರ ಹಿಂದಿನ ಜನ್ಮದ ಪಾಪ ಇತ್ತು ಅಂತಂದ್ರ, ಹಿಂದಿನ ಜನ್ಮದೊಳಗಿಂದ ಕರ್ಮ ಇತ್ತು ಅಂತಕೊಂಡಂದ್ರ ಅದು ಏಸ್ ಕಾಲಕ್ಕೂ ಕೂಡ ಮಹಾತ್ಮರ ದರ್ಶನ ಏನ್ರಿ ಏಸ್ ಕಾಲಕ್ಕೆ ಸಿಗಬೇಕು ನಿಮ್ಗೆ ಕ್ಯಾಡಿಗೆ ಅಪ್ಪುಗಳ ದರ್ಶನ ಏನ್ರಿ? ಅವ್ರು ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಬರಲ್ಲ. ಇದೊಂದು ತಲೆಗಿರ್ಲಿ ನಿಮಗ. ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಹೋಗಂಗಿಲ್ಲ, ಎಲ್ಲಿನೂ ಹೋಗಂಗಿಲ್ಲ, ಮಠ ಬಿಟ್ಟಂದ್ರೆ ಎಲ್ಲಿನೂ ಕೂಡ ಹೋಗಂಗಿಲ್ಲ. ಇವತ್ತ ಇಲ್ಲಿ ನಿಮ್ಮ ಕರ್ಜಗಿ ಊರಿಗೆ ಅಂದ ಬಂದಾರ ಹತ್ತಿಕೊಂಡಂದ್ರ ನಿಮಗೆ ಎಲ್ಲರಿಗೂ ಕ್ಯಾಡಗಿಗೆ ಹೋಗಿ ಅಂದ ಅಪ್ಪಗಳ ದರ್ಶನ ಮಾಡೋಕ್ಕಾಗಂಗಿಲ್ಲ. ಇವತ್ತು ಅವರಾಗಿನ ಇಲ್ಲಿ ಬಂದಾರ ಹತ್ತಿಕೊಂಡಂದಾಗ ನಾವು ಇಡೀ ಅಂದ ಏನ್ರಿ ನಮ್ಮ ಜನ್ಮ ಅಂತಕ್ಕಂಥ ಪಾವನ ಮಾಡ್ಕೋಬೇಕು, ನಮ್ಮ ಜನ್ಮ ಅಂತಕ್ಕಂಥ ಉದ್ಧಾರ ಮಾಡ್ಕೋಬೇಕು ಹತ್ತಿಕೊಂಡಂದ್ರ ನಾವು ಮನೆ ಬಿಟ್ಟಂದ ಇಲ್ಲಿ ಮಠಕ್ಕೆ ಅಂದ ಬಂದಾಗ ಮಾತ್ರ ಏನ್ರಿ ಈ ಗುಡಿಗೆ ಬಂದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದೆ ಹೊರತಾಗಿ ಇಲ್ಲದೆ ಇದ್ರ ಸಿಗಂಗಿಲ್ಲ. ಯಾರಿಗೆ ಸಿಗ್ತದ್ರಿ? ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದ. ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಇಂಥ ಪುರಾಣ ಪ್ರವಚನ ಕೇಳ್ತಕ್ಕಂಥ ಯೋಗ ಸಿಗ್ತದೆ. ಪುಣ್ಯ ಇದ್ದಾಗ ಮಾತ್ರ ಅಂದ ಗುಡಿ ಗುಂಡಾರಗಳಿಂದ ಏನ್ರಿ ದೇವರುಗಳಿಂದ ದರ್ಶನ ಆಕವೆ ಹೊರತಾಗಿ ಏನ್ರಿ ಪೂರ್ವ ಜನ್ಮದ ಪುಣ್ಯ ಇರಲಿಲ್ಲ ತಂದು ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಮಹಾದೇವಿ ಅಕ್ಕನ ಪೂರ್ವ ಜನ್ಮದ ಪುಣ್ಯ ಎಂತದು? ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಸದ್ಗುರುನಾಥ ಒಂದು ಕಡೆಗೆ ಅಂದ ಸಿಕ್ಕರೆ, ಇನ್ನೊಂದು ಕಡೆಗೆ ಅಂದ ಕುಂತರು ಚನ್ನಮಲ್ಲಿಕಾರ್ಜುನ, ನಿಂತರು ಚನ್ನಮಲ್ಲಿಕಾರ್ಜುನ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅಂದ ಮನಸ್ಸಿನೊಳಗೆ ಮನಸ್ಸಿನ ತುಂಬಾನು ಕೂಡ ನಾನು ಅನುಭವ ಮಂಟಪಕ್ಕೆ ಹೋಗಬೇಕು, ಕಲ್ಯಾಣಕ್ಕೆ ಅಂದ ಹೋಗಬೇಕು, ಶರಣರನ್ನ ನೋಡಬೇಕಂತ ಅನ್ನೋದ್ರೊಳಗ ಮಹಾದೇವಿ ಅಕ್ಕನ ಜೀವನದ ಒಳಗೆ ಅಂದ ಬಹಳ ಕಷ್ಟದ ದಿನಮಾನಗಳು ಬಂದು ಎಲ್ಲರಿಗೆ ಬರ್ತಾವ. ನಾ ಹೇಳಿನ ನಿಮಗೆ, ಯಾರನ್ನು ಕೂಡ ಬಿಟ್ಟಿಲ್ಲ, ಎಂತೆಂಥ ಮಹಾತ್ಮರಿಗೆ ಅಂದ ಬಿಟ್ಟಿಲ್ಲ, ಯಾವ ಶರಣರಿಗೂ ಕೂಡ ಬಿಟ್ಟಿಲ್ಲ. ಎಲ್ಲರಿಗೆ ಒಂದು ಪ್ರಸಂಗದ ಒಳಗೆ ಅಂದ್ರೆ ಎಲ್ಲ ಜೀವಿಗಳಿಗೂ ಕೂಡ ಇವತ್ತು ನಾನು ನಿಮ್ಮ ಎದುರಿಗೆ ಕೂತ್ಕೊಂಡಿಟ್ಟು ಪುರಾಣ ಹೇಳ್ತೀವಿ ಎತ್ತಿಕೊಂಡಂದ್ರೆ ನಮಗೇನು ಕಷ್ಟಗಳು ಬಿಟ್ಟವೇನ್ರಿ ಎತ್ತಿಕೊಂಡ ಕೇಳಿದ್ರೆ ನಮಗೂ ಕೂಡ ಬಿಟ್ಟಿಲ್ಲ. ಬಿಟ್ಟವಂದ್ರೇನ್ರಿ? ನಮಗೂ ಬಿಟ್ಟಿಲ್ಲ.
ಎಟ್ಟರ ಮಟ್ಟಿಗೆ ಕಷ್ಟಪಟ್ಟು ಎತ್ತುಕೊಂಡು ಕೇಳಿದ್ರ ಅಪ್ಪಗಳು ನಾವು ಕೂಡೇ ಕಲ್ತೀವಿ ಏನ್ರಿ, ಶಿವಯೋಗ ಮಂದಿರದೊಳಗೆ ಅಪ್ಪಗಳು ನಾವು ಕೂಡೇ ಇದ್ದೀವಿ. ಅವತ್ತಿನ ಜೀವನ ನೋಡಿದ್ರಿಂದ ಎಟ್ಟರ ಮಟ್ಟಿಗೆ ಅಂದ ಕಷ್ಟ. ಒಂದು ಕಡೆಗೆ ಮನೆತನದೊಳಗೆ ಅಂದ ಬಡತನ ಜೀವನ, ಇನ್ನೊಂದು ಕಡೆಗೆ ಅಂದ ಕಲಿಬೇಕನ್ನುವಂಥ ಹಂಬಲ, ಕಲಿಸೋರು ನಮಗೆ ಯಾರೂ ದಿಕ್ಕಿಲ್ಲ ಏನ್ರಿ. ಯಾರ್ದು ಸೇವೆ ಮಾಡಬೇಕು, ಯಾರೋ ಹಾಕಿದೆ ಅಂದ ಊಟ ಮಾಡಬೇಕು, ಯಾರ ಬಲ್ಲೆನೂ ಇರಬೇಕು, ಏನೋ ಎರಡು ಅಕ್ಷರಂದ ಕಲಿಬೇಕು. ಆ ಕಷ್ಟಗಳಿಂದ ಎಲ್ಲರಿಗೂ ಕೂಡ ಬರ್ತಾವ ಏನ್ರಿ. ಒಂದಿಲ್ಲ ಒಂದು ರೂಪದೊಳಗೆ ಯಾವ್ದ್ಯಾವ್ದೋ ಕಷ್ಟಗಳಿಂದ ಬರ್ತಿರ್ತಾವ. ಆದ್ರ ಮಾದೇವಿ ಅಕ್ಕಗೆ ಬಂದಿರ್ತಕ್ಕಂಥ ಕಷ್ಟ ನಮಗೆ ಯಾರಿಗೂ ಕೂಡ ಬರಬಾರ್ದು. ಜೀವನದ ಒಳಗೆ ನಮ್ಮದೇ ಒಂದು ದೊಡ್ಡ ಕಷ್ಟ ಹತ್ತುಕೊಂಡಂತೀವಲ್ಲ, ಯಾವಾಗ ಮಹಾದೇವಿ ಅಕ್ಕನ ಜೀವನ ಹೆಂಗ ಹತ್ತುಕೊಂಡ ಕೇಳಿದ್ರ ಅವಳು ಕೇವಲ ಆಧ್ಯಾತ್ಮದ ಬದುಕಿಗಾಗಿ ಜೀವನ ಇಟ್ಟಿರ್ತಕ್ಕಂಥ ಹೆಣ್ಣು ಮಗಳು. ನಿನ್ನಿನ ದಿವಸದ ಕೌಶಿಕ ಮಹಾರಾಜ ಅವಳ ತಂದೆ ತಾಯಿಗಳಾಗಿರ್ತಕ್ಕಂಥ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆಂದ ಮನೆಗೆ ಅರಮನೆ ಒಳಗೆಂದ ಕರ್ಕೊಂಡೋಗಿ ಕಷ್ಟಗಳನ್ನು ಕೊಡ್ತಾನೆ. ಏನೆಲ್ಲ ಚಿತ್ರಹಿಂಸೆ ಅಂತಗನ ಕೊಡ್ತಾನೆ. ನಾ ಹೇಳಿನಲ್ಲಿ ಮಗ, ಅನ್ನ ಕೊಡುವಂಗಿಲ್ಲ, ನೀರು ಕೊಡುವಂಗಿಲ್ಲ, ಅದು ಆಟ ಆದ್ರೆ ಏನು ಪರವಾಗಿದ್ದಿದ್ದಿಲ್ಲ. ಕಾದ ಕಬ್ಬಣದ ಸಲಾಕೆಯಿಂದ ಅಂದ ಪಾಪ ತಂದೆ ತಾಯಿಗೆಂದ ಬರಿ ಕೊಡ್ತಾನ, ಕಾದ ಕಬ್ಬಣದ ಸಲಾಕೆಯಿಂದ ಹೊಡಿತಾನ ಬಡಿತಾನ. ಆದ್ರೂ ಕೂಡ ಇಬ್ಬರು ದಂಪತಿಗಳಿಂದ ತಾಳ್ತಾರ. ಎದುರು ಸಲುವಾಗಿ ನಮಗೆ ಎಟ್ಟ್ಯಾಕ ಕಷ್ಟ ಬರುವಲ್ಯಾಕ, ನಮ್ಮ ಜೀವನದ ಒಳಗೆ ಅಂದ್ರೆ ನಮಗೆ ಎಟ್ಟ್ಯಾಕ ದುಃಖ ಬರುವಲ್ಯಾಕ, ನನಗೆ ಎಟ್ಟ್ಯಾಕ ಕಷ್ಟ ಬರುವಲ್ಯಾಕ, ನನ್ನ ಮಗಳಿಂದ ಇಂಥ ಪಾಪಿಯಿಂದ ಗಂಟು ಹಾಕಬಾರ್ದು. ನಮ್ಮ ಪ್ರಾಣ ಹೋಗುವಲ್ಯಾಕ ಏನ್ರಿ, ನಮ್ಮ ಪ್ರಾಣ ಹೋಗುವಲ್ಯಾಕ, ಆದ್ರಿಂದ ಇಂಥ ಪಾಪಿಗೆ ನನ್ನ ಮಗಳನ್ನು ಕೊಡಬಾರ್ದು ಒತ್ತಿಕೊಂಡು ಅನ್ನುವಂಥದ್ದನ್ನು ತೀರ್ಮಾನ ತಗೋತಾರೆ, ಕಣ್ಣೀರಾಗ್ತಾರೆ. ಆಶೀರ್ವಾದ ಆಶೀರ್ವಚನವನ್ನ ದಯಪಾಲಿಸಲು ದಯಮಾಡಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಮಾಸ್ಯಾಳದ ಪರಮ ಪೂಜ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಎಲ್ಲಿ ಬಿಟ್ಟಿದ್ದೇವ್ರಿ ಇವತ್ತು ಹಿಂಗೆ ಧರ್ಮಸಭಾ ಎಲ್ಲಿ ಬಿಟ್ಟಿದ್ದೇವ್ರಿ? ಇಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ್ರೆ ಇಟ್ಟರ ಮಟ್ಟಿಗೆ ಅಂದ್ರೆ ಕಷ್ಟ ಕೊಡ್ತಾರಲ್ಲ, ಈ ಎಲ್ಲ ಕೊಡ್ತಕ್ಕಂಥ ಕೌಶಿಕ ಮಹಾರಾಜ ಕೊಡ್ತಕ್ಕಂಥ ಕಷ್ಟಗಳನ್ನೆಲ್ಲ ಸಹಿಸಿಕೋತಾರೆ ತಂದೆ ತಾಯಿ. ಎದರ ಸಲುವಾಗಿ? ಮಗಳ ಸುಖಕ್ಕಾಗಿ, ತನ್ನ ಮಗಳ ಆನಂದಕ್ಕಾಗಿ, ಮಗಳ ಸುಖಕ್ಕಾಗಿ. ಒಂದು ವೇಳೆ ನಾವು ಈ ಪೆಟ್ಟುಗಳನ್ನು ತಾಳಲಾರ್ದೇನೆ ಅಯ್ಯೋ ನನ್ನ ಮಗಳನ್ನ ನಿನಗೆ ಕೊಡ್ತೀವಿ ಎತ್ತುಕೊಂಡಂದು ಮಾತು ಕೊಟ್ರ, ಒಂದು ವೇಳೆ ಮಗಳನ್ನ ಕೊಟ್ಟಿವಿ ಎತ್ತಿಕೊಂಡಂದ್ರ ಇಂಥ ಪಾಪಿ ಜೊತೆ ಒಳಗೆ ನನ್ನ ಮಗಳ ಬದುಕು ಕಳಿಬೇಕಲ್ಲ. ಬೇಡ, ನಮಗೆ ಎಟ್ಟ್ಯಾಕ ಚಿತ್ರಹಿಂಸೆ ಕೊಡುವಲ್ಲಕ್ಕ, ನಮ್ಮನ್ನು ಪ್ರಾಣ ಬೇಕಾದ್ರೂ ಕೂಡ ತೆಗೆಯಲ್ಲಕ್ಕ, ಆದ್ರೆ ಮಗಳನ್ನ ಕೊಡ್ತೀವಿ ಅಂತ ಮಾತ್ರ ನಾವು ಒಪ್ಕೊಳ್ಳಂಗಿಲ್ಲ ತಂದು ತಾಳ್ತಾರ ತಾಳ್ತಾರ ತಾಳ್ತಾರೆ. ಆದರೆ ಇಲ್ಲಿ ತಂದೆ ತಾಯಿ ತಾಳ್ತಾರೆ ಹೊರತಾಗಿ ಮಗಳಾಗಿರ್ತಕ್ಕಂಥ ಮಾದೇವಿ ತಾಳಂಗಿಲ್ಲ. ಯಾಕ? ತಂದೆ ತಾಯಿ ಕಷ್ಟಗಳನ್ನ ಕೊಡ್ಲಿಕ್ಕತ್ತಾರೆ, ತಂದೆ ತಾಯಿಗೆಂದ ದುಃಖವನ್ನ ಕೊಡ್ಲಿಕ್ಕತ್ತಾರೆ. ನನ್ನ ಸಲುವಾಗಿ ಅಂದ್ರೆ ನನ್ನ ತಂದೆ ತಾಯಿಗಳಿಗಂದ ಚಿತ್ರಹಿಂಸೆ ಅಂತಕ್ಕಂಥ ಅನುಭವಿಸೋದು ಬಂತಲ್ಲ, ನಾನು ಏನು ಮಾಡಲಿ ಏನು ಮಾಡಲಿ ಅಂತಕೊಂಡು ತಂದೆ ತಾಯಿಗಳಿಗಾಗಿ ತಾಯಿ ಮಹಾದೇವಿ ಕಣ್ಣೀರು ಹಾಕ್ತಾಳೆ, ದುಃಖ ಮಾಡ್ತಾಳೆ.
ಇದನ್ನೆಲ್ಲ ಹೇಳಕ್ಕೆ ಬಂದಿರತಕ್ಕಂಥ ಮಂತ್ರಿಗೆ ಮಾದೇವಿ ಅಂತಾಳೆ, ಅಣ್ಣ ಯಾವಾಗಿಂದ ನನ್ನ ತಂದೆ ತಾಯಿಗಿದ್ರೆ ಇಷ್ಟು ಕಷ್ಟ ಕೊಡಕತ್ತಾರತ್ತಂದಾಗ, ನನ್ನ ತಂದೆ ತಾಯಿ ನನ್ನಿಂದ ಇಷ್ಟೊಂದು ಚಿತ್ರಹಿಂಸೆ ಅನುಭವಿಸ್ತಾರತ್ತಂದ್ರೆ ಬೇಡ, ನಾನು ಅವನನ್ನು ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದು ಹೇಳು. ಯಾರನ್ನ? ಕೌಶಿಕ ಮಹಾರಾಜನನ್ನ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದು ಹೇಳು, ಮೊದಲು ನನ್ನ ತಂದೆ ತಾಯಿಗೆ ಅಂದು ಬಿಡು ಒತ್ತಿಕೊಂಡಂದು ಹೇಳು. ಯಾವಾಗಿಂದ ಮಂತ್ರಿ ನಿನ್ನಿನ ದಿವಸ ನಟ್ಟ ಖುಷಿ ಪಟ್ನಲ್ಲ, ಯಾಕ ಮಾದೇವಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ಲು. ಅವತ್ತಿನ ದಿನಮಾನದೊಳಗ ಆ ಮಲೆನಾಡಿನೊಳಗ ಏನ್ರಿ ಮಾದೇವಿ ಅಂತ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣೆ ಇದ್ದಿದ್ದಿಲ್ಲ, ಅಟ್ಟು ರೂಪವತಿ ಆಗಿರ್ತಕ್ಕಂಥವಳು ಮಾದೇವಿ ಅಕ್ಕ. ಯಾವಾಗಿಂದ ಇಟ್ಟ ರೂಪವತಿ ಆಗಿರ್ತಕ್ಕಂಥ ರಾಜನ ಬಳಿ, ಕೌಶಿಕ ಮಹಾರಾಜನ ಬಳಿ ಎಲ್ಲನೂ ಇತ್ತು. ಏನ್ರಿ ಆನೆ ಇತ್ತು, ಕುದುರೆಗಳಿತ್ತು, ಒಂಟಿತ್ತು, ಬಂಗಾರಿತ್ತು, ಬೆಳ್ಳಿತ್ತು, ಏನ್ರಿ ಎಲ್ಲ ಜಗತ್ತಿನೊಳಗಿಂದ ಯಾವುದು ವಿಶೇಷ ವಿಶೇಷ ಅನ್ನತಕ್ಕಂಥ ಎಲ್ಲ ವಸ್ತುಗಳು ಕೂಡ ಕೌಶಿಕ ಮಹಾರಾಜನ ಮನೆತನದೊಳಗಿಂದ ಇದ್ದವು. ಆದ್ರ ಇಂಥ ರೂಪವತಿ ಆಗಿರ್ತಕ್ಕಂಥ ಯಾವ ಹೆಣ್ಣು ಅನ್ನುವಂಥ ರತ್ನ ಮಾತ್ರ ಇದ್ದಿದ್ದಿಲ್ಲ. ಬಹಳ ಬೆಲೆ ಬಾಳತಕ್ಕಂಥ ರತ್ನಗಳು ಅವನ ಬಲ್ಲಿದ್ದು. ಆದ್ರೆ ನಿಜ ಇಂಥ ರೂಪವತಿ ಆಗಿರ್ತಕ್ಕಂಥ ಹೆಣ್ಣು ಯಾವ ಅಕ್ಕ ಮಾದೇವಿ ಅಂತ ರೂಪವತಿ ಆಗಿರ್ತಕ್ಕಂಥ ಹೆಣ್ಣು ಅನ್ನುವಂಥ ರತ್ನ ಅವನ ಹತ್ರ ಇದ್ದಿದ್ದಿಲ್ಲ. ಆಸೆ ಪಡಕತ್ತಾನೆ, ಹಂಬಲ್ ಪಡಕತ್ತಾನೆ, ಯಾವಾಗ ಅವಳನ್ನು ನೋಡೇನೋ, ಯಾವಾಗ ಅವಳ ಜೊತೆಯೊಳಗೆ ಮಾತಾಡೇನೋ, ಬೇಡ ಅವಳ ಜೊತೆಯೊಳಗೆ ನಾನು ಯಾವಾಗ ಕೂಡೇನೋ ತಿಕ್ಕೊಂಡನ್ನುವಂಥ ಹಂಬಲ್ ಅಂತಕ್ಕಂಥ ರಾಜ ಇಟ್ಕೊಂಡು ಕುಂತಾಗ, ತಂದೆ ತಾಯಿಗೆ ಚಿತ್ರಹಿಂಸೆ ಕೊಡುವಾಗ ಯಾವಾಗ ಮಾದೇವಿ ಅಣ್ಣ ನಾ ಅವನ ರಾಜನನ್ನ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳು, ನನ್ನ ತಂದೆ ತಾಯಿನನ್ನು ಬಿಡುವಂತೇಳು, ನನ್ನ ಒಂದು ನಾಲ್ಕಂದ ಕಂಡೀಷನ್ ಅದಾವೆ. ಏನು ಕಂಡೀಷನ? ಏನಿಲ್ಲ, ಅವನ ಮದುವೆ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಮೊದಲನೇ ಕಂಡೀಷನ್ ಏನು ಮತ್ತುಕೊಂಡದೆ ಕೇಳಿದ್ರೆ, ಅವ ಜೈನ ಧರ್ಮದೊಳಗಿರ್ತಕ್ಕಂಥವ, ಅವ ಭವಿ ಆಗಿರ್ತಕ್ಕಂಥವ, ಅವ ಏನು ಮಾಡಬೇಕು? ಲಿಂಗ ದೀಕ್ಷೆ ಅಂತಕ್ಕಂಥವ್ರು ಮಾಡ್ಕೋಬೇಕು. ನಂದು ಕೆಲವು ದಿನಗಳ ಪರಂತರವಾಗಿ ನಾನು ವ್ರತ ಇದೆ, ಇಡೀ ನನ್ನ ವ್ರತ ಮುಗಿಯುವರೆಗಿನೂ ಕೂಡ ನನ್ನ ಶರೀರ ಮುಟ್ಟುವಂಗಿಲ್ಲ. ಮೂರನೇದೇನು, ಗುರುಗಳಾಗಿರ್ತಕ್ಕಂಥ ಗುರುಲಿಂಗದೇವರು ನಿತ್ಯ ನಿತ್ಯ ನನ್ನ ಈ ಅರಮನೆಗೆಂದ ಬಂದು ನನಗೆ ಜ್ಞಾನಾಮೃತವನ್ನು ನೀಡಬೇಕು. ಅಂದ್ರೆ ನಾನು ನಿತ್ಯ ನಿತ್ಯ ಪ್ರವಚನ ಪಾಠಗಳನ್ನು ಮಾಡಬೇಕು, ನನಗೆ ನಿತ್ಯ ನಿತ್ಯ ನನಗೆ ಜ್ಞಾನ ನೀಡಬೇಕು. ಇನ್ನು ನಾಲ್ಕನೇದೇನು, ನಿತ್ಯ ನಿತ್ಯ 5 ಜನ ಜಂಗಮರಿಗೆ ಈ ಅರಮನೆ ಒಳಗಿಂದ ಪ್ರಸಾದ ಮಾಡಿಸ್ಬೇಕು. ರಾಜ ಅಂದ, ಮಂತ್ರಿ ಬಂದು ಹೇಳ್ದ ನಿನ್ನೆ, ಏನು ದೊಡ್ಡಗದ ಅಂದ, ಇದೇನು ಎಷ್ಟೋ ಸಾವಿರ ಮಂದಿ ನನ್ನ ಅರಮನೆ ಒಳಗಿಂದ ಉಂಡೋಗ್ತಾರೆ, ನನಗೆ ಯಾವ ಸಿರಿ ಸಂಪತ್ತಿಗೂ ಕೂಡ ಕಮ್ಮಿ ಇಲ್ಲ. ಏನು ಅವಳೇ ನನ್ನ ವಜ್ರ ಕೇಳಲಿಲ್ಲ, ವೈಡೂರ್ಯ ಕೇಳಲಿಲ್ಲ, ಏನೋ ರಾಜ್ಯ ಅಂತಕ್ಕಂಥ ಕೇಳಲಿಲ್ಲ, ಏನು ಇವೆಲ್ಲ? ಆಯಿತು, ಅವಳು ಏನು ಕೇಳ್ತಾಳ ಕಂಡೀಷನ್ಗೆ ನಾವು ಒಪ್ಕೊಂಡೇನಿ ಎತ್ತುಕೊಂಡಂದು ಹೇಳ್ದ ರಾಜ. ಯಾವಾಗಂದ ರಾಜ ಒಪ್ಕೊಂಡು, ಏಯ್ ಮೊದಲು ಅವಳ ತಂದೆ ತಾಯಿನಂದ ಬಿಟ್ಟು ಕಳಿಸ್ರಿ, ನೀನು ಹೋಗಿ ಅವಳನ್ನು ಅರಮನೆಗಿಂದ ಕರ್ಕೊಂಡು ಬಾ. ಆಯ್ತು ಹತ್ಕೊಂಡ ಮಂತ್ರಿಯಿಂದ ಆ ಕಡೆ ಹೋಗ್ಯಾನೆ, ಈ ಕಡೆಯಿಂದ ಅವ್ರ ತಂದೆ ತಾಯಿನಿಂದ ಅರಮನೆದಿಂದ ಬಿಟ್ಟಂದ ಕಳಿಸ್ಲಿಕ್ಕತ್ಯಾರ. ಈ ಕಡೆ ಮಹಾದೇವಮ್ಮ ಏನ್ರಿ ತಾನು ಅರಮನೆಗೆಂದ ಬರಬೇಕಾದ್ರೆ ರೊಕ್ಕ ತರಲಿಲ್ಲ, ಬಂಗಾರ ತರಲಿಲ್ಲ, ಅವಳಲ್ಲಿ ಏನೂ ಇದ್ದಿದ್ದಿಲ್ಲ. ಅವಳು ಇದ್ರ ಬಗ್ಗೆ ಅಂದ್ರೆ ಆಸೆ ಪಟ್ಟವಳು ಕೂಡ ಅಲ್ಲ. ಒಂದು ದಿವಸನೂ ಒಳ್ಳೆ ಬಟ್ಟೆ ಉಡ್ಲಿಲ್ಲ, ಒಂದು ದಿವಸನೂ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡಲಿಲ್ಲ, ಇನ್ನಿತರ ಗೆಳತಿಯರ ಜೊತೆಯೊಳಗಿಂದ ಎಲ್ಲಿನೂ ಕೂಡ ಕಂಡ ಕಂಡಂಗೆಂದ ತಿರುಗಲಿಲ್ಲ. ಅವಳಿಗೆ ಭಗವಂತನ ಧ್ಯಾನ ಧ್ಯಾನ ಇದನ್ನು ಬಿಟ್ಟರೆ ಅಂದ್ರೆ ಬೇರೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಏನ್ರಿ ತಾನು ನಿತ್ಯ ನಿತ್ಯ ತಾನು ಲಿಂಗ ಪೂಜೆ ಮಾಡ್ಕೊಳ್ಳೋ ಉಟ್ಕೊಳತಕ್ಕಂಥ ಬಟ್ಟೆ ತೊಗೊಂಡ್ಲು, ತಾನು ಗುರುಗಳು ಕೊಟ್ಟಿರ್ತಕ್ಕಂಥ ಧರ್ಮ ಗ್ರಂಥಗಳನ್ನು ಓದಾಕೆಂದ ಧರ್ಮ ಗ್ರಂಥ ತಗೊಂಡ್ಲು, ತಾನು ಪೂಜೆ ಸಾಮಗ್ರಿಗಳನ್ನು ತಲೆ ಮೇಗೆಂದ ಇಟ್ಟುಕೊಂಡು ತಯಾರಾಗಿ ಅಂದ ಮಂತ್ರಿ ಜೊತೆಯೊಳಗಿಂದ ಅರಮನೆಗೆಂದ ಬರ್ಲಿಕ್ಕತ್ಯಾಳ. ಇನ್ನೇನು ಮಹಾದೇವಿ ಅಕ್ಕ ಹಿಂಗೆ ಅರಮನೆ ಒಳಗೆ ನಿನಗೆ ಹಿಂಗೆ ಕಾಲಿಡ್ಬೇಕಂತ ಅನ್ನೋದ್ರೊಳಗ ಅವ್ರ ತಂದೆ ತಾಯಿ ಅಂತಕ್ಕಂಥವ್ರು ಅರಮನೆಯಿಂದ ಹೊರಗೆ ಬರ್ತಾರ. ನೋಡ್ತಾಳೆ ಮಹಾದೇವಿ, ಕಣ್ತುಂಬ ನೀರು ತರ್ತಾಳೆ. ಅವ್ವ, ನನ್ನಿಂದ ನೀವಿಟ್ಟು ಕಷ್ಟಪಟ್ಟಿರಲ್ಲ, ನನ್ನಿಂದ ನೀವಿಟ್ಟಂದು ದುಃಖ ಪಟ್ಟಿರಲ್ಲ. ನೋಡಿ ಒಂದು ಸವನ ಕೊರಳಿಗೆ ಹಾಕೊಂಡಂದ ಮಹಾದೇವಿ ಅಕ್ಕ ಕಣ್ಣೀರು ಹಾಕ್ತಾಳೆ. ಯಾಕ? ಅವ್ರ ಮೈ ಮೇಲೆ ಮೂಡಿರ್ತಕ್ಕಂಥ ರಾಜ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಹೊಡೆದಿರ್ತಕ್ಕಂಥ ದರೆಗಳನ್ನು ನೋಡಿ ಸ್ವಲ್ಪ ದಿವಸದೊಳಗೆ ಅನ್ನ ನೀರಂತಕ್ಕಂಥ ಇರ್ಲಾರ್ದೇನೆ ಸ್ವರಿಗೆ ಸಣ್ಣ ಆಗಿರ್ತಕ್ಕಂಥದನ್ನು ನೋಡಿ, ತಂದೆ ತಾಯಿಯ ಮುಖ ಅಂತಕ್ಕಂಥ ಬಾಡಿರ್ತಕ್ಕಂಥ ನೋಡಿ, ಮಗಳ ಮುಖ ನೋಡಿ ತಂದೆ ತಾಯಿ ಅಂದ ಕಣ್ಣೀರು ಹಾಕ್ತಾರೆ, ತಂದೆ ತಾಯಿ ಮುಖ ನೋಡಿ ಅಂದ ಮಹಾದೇವಮ್ಮ ಕಣ್ಣೀರು ಹಾಕ್ತಾಳೆ. ಅವ್ವ ಬೇಡ, ನೀನು ಮದುವೆ ಮಾಡ್ಕೊಳಕ್ಕೆ ಒಪ್ಕೋಬೇಡ. ಇಲ್ಲವ್ವ, ನನ್ನಿಂದ ನಿಮಗೆ ತ್ರಾಸು ಬಂದಾಗ ನಾನು ಒಪ್ಕೊಳ್ಳಾರ್ದೇನೆ ಹೆಂಗಿರಲಿ ನನ್ನವ್ವ, ನೀವು ಹೋರಿ, ನೀವು ಮನೆಗೆ ಅಂದ ಹೋಗ್ರಿ ಎತ್ತಿಕೊಂಡಂದ ಕಳಿಸಿಕೊಟ್ಟು. ಈ ಕಡೆ ಅರಮನೆ ಒಳಗೆ ಮಹಾದೇವಮ್ಮ ಬರ್ತಾಳ. ಯಾವಾಗಂದ್ರೆ ತನ್ನ ದಿನನಿತ್ಯದ ಪದ್ಧತಿಗೆ ಅನುಗುಣವಾಗಿ ಏನ್ರಿ ರಾಜ ಒಂದು ಒಳ್ಳೆ ಅರಮನೆ ರಾಜನ ಮನೆತನ ತಗೊಂಡದನ್ನ ಕೇಳೋದೇನಾದ್ರಿ ಅಂತ ಭವ್ಯವಾಗಿರ್ತಕ್ಕಂಥ ಬಂಗ್ಲೆದ ಒಳಗ ಮಹಾದೇವಮ್ಮನಿಂದ ಇರಿಸದ. ಅವಳಿಗೆ ಏನು ಬೇಕು ಸೌಕರ್ಯಗಳನ್ನ ಅವಳಿಗೆ ಅದು ಒದಗಿಸಿಕೊಟ್ಟ. ಯಾವಾಗ ಈ ಎಲ್ಲ ಸೌಕರ್ಯಗಳನ್ನು ಒದಗಿಸಿ ಅಂದ ಕೊಟ್ಟ ಬಳಿಕ ಮಹಾದೇವಮ್ಮ ತನ್ನ ದಿನನಿತ್ಯದ ತ್ರಿಕಾಲ ಲಿಂಗಾರ್ಚನೆಯನ್ನು ಮಾಡುತ್ತಾ ಒಂದು ಕಡೆಗಿಂದ ಗುರುಲಿಂಗ ದೇವರು ಅರಮನೆಗೆ ಬಂದು ಮಹಾದೇವಮ್ಮಗ ಏನ್ರಿ ಪಾಠ ಪ್ರವಚನಗಳನ್ನು ಮಾಡ್ತಾ ವಚನ ಸಾಹಿತ್ಯಗಳನ್ನು ಹೇಳ್ತಾ, ಒಂದು ಕಡೆಗಿಂದ ಜಂಗಮರಿಂದ ನಿತ್ಯ ನಿತ್ಯ 5 ಜನ ಜಂಗಮರು ಮನೆಗೆ ಬಂದ ಪ್ರಸಾದ ಮಾಡಕತ್ರು. ಆದ್ರ ಒಂದೇ ಒಂದು ಉಳಿತು, ಅದು ಯಾವುದು ಒತ್ತುಕೊಂಡದ ಕೇಳಿದ್ರೆ ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ. ಎಲ್ಲೇ ಪರಂತರವಾಗಿ ನೀನು ಲಿಂಗ ದೀಕ್ಷೆ ಮಾಡ್ಕೊಳಂಗಿಲ್ಲೋ ಅಲ್ಲೇ ಪರಂತರವಾಗಿ ನಾನು ಮದುವೆ ಮಾಡ್ಕೊಳಂಗಿಲ್ಲ ಅಂತಕೊಂಡ ಯಾವಾಗಿಂದ ಮಹಾದೇವಿ ಅಕ್ಕನ ಕಂಡೀಷನ್ ಏನಿತ್ತಲ್ಲ ಅವ ರಾಜ ಮದುವೆನೇ ಮಾಡ್ಕೊಳ್ಳಿಲ್ಲ. ಆಮೇಲೆ ಇವಳು ವ್ರತ ಹಿಡಿದಿಲ್ಲಲ್ಲ, ಈ ವ್ರತ ಮುಗಿಲೇ ಇಲ್ಲ. ಏನ್ರಿ ವ್ರತ ಮುಗಿಸ್ಲಿಲ್ಲ ಮಹಾದೇವಿ ಅಕ್ಕ. ಯಾಕ? ಅವಳಿಗೆ ಮದುವೆ ಮಾಡ್ಕೋಬೇಕನ್ನೋಂಥ ಆಸೆ ಇಲ್ಲ. ನಮ್ಮಂಗೆಂದ ಮದುವೆ ಮಾಡ್ಕೋಬೇಕು, ಮಕ್ಕಳನ್ನಿಂದ ಹಡಿಬೇಕು, ಸಂಸಾರ ಮಾಡಬೇಕು, ಏನೋ ಗಂಡ ಹೆಂಡತಿ ಅಂದ ಮಜಾ ಮಾಡ್ಬೇಕನ್ನುವಂಥ ರೀತಿ ಆ ಮಹಾದೇವಮ್ಮನ ಮನಸ್ಸು ಇದ್ದಿದ್ದಿಲ್ಲ.
ಸುಮ್ಮನೆ ಕಾಲ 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 ದೂಡಬೇಕಲ್ಲ. ವ್ರತ ಅಂತಕ್ಕಂಥ ಪ್ರಾರಂಭ ಮಾಡ್ಯಾಳೆ. ತಿಂಗಳಾಯ್ತು, 2 ತಿಂಗಳಾಯ್ತು, 6 ತಿಂಗಳಾಯ್ತು, ವರ್ಷೇ ಕಳಿಲಿಕ್ಕೆ ಬಂತು. ಮಾದೇವಮ್ಮನ ವ್ರತ ಮುಗಿಲಿಲ್ಲ. ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ. ಪ್ರತಿನಿತ್ಯ ಬರಬೇಕು, ಮಾದೇವಮ್ಮನ ನೋಡಬೇಕು, ನೋಡಬೇಕು, ಹೋಗಬೇಕು. ಯಾಕೈಕೆಂದ್ರೆ ವ್ರತನೇ ಮುಗುದಿಲ್ಲ. ಏನ್ರಿ ವರ್ಷಗಟ್ಟಲೆ ಕುಡಿದ ತಾಳದವ ಕೌಶಿಕ ಮಹಾರಾಜ. ನಾನು ನಿಮಗೆ ಹೇಳಿನಲ್ಲ ಏನ್ರಿ, ಕಾಮಾತುರಾಣಂ ನ ಭಯಂ ನ ಲಜ್ಜೆ ತಗೊಂಡಂದಾಗ ಕಾಮದ ಆತುರನ ಆಗಿರ್ತಕ್ಕಂಥವನಿಗೆ ನಾನು ಏನದೀನಿ, ನಾನು ಯಾರದೀನಿ, ನನ್ನ ಸ್ಥಾನ ಏನು, ನನ್ನ ಮಾನ ಏನು ಅಂತಕ್ಕಂಥ ಖಬರ ಮೈಯಾಗಿಂದ ಇರಂಗಿಲ್ಲ. ಅವನ ಮನಸ್ಸ ದೇಹದೊಳಗಿರಂಗಿಲ್ಲ. ಮನಸ್ಸ ಅವನು ಕೆಟ್ಟದಕ್ಕಿಂತ ಕೊಟ್ಟು ಬಿಟ್ಟಿದ್ದ. ಹೇಳ್ತಿಲ್ಲ ಒಬ್ಬ ಜಾನಪದ ಕವಿ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲಿವ್ವ, ಕ್ವಾಟಿಯ ಮ್ಯಾಲಿರುವ ಕೊರವಾಗ, ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ, ಕಸಬರಿಗೆ ಚಿಂತೆ ನನಗಿಲ್ಲ, ಕಸಬರಿಗೆ ಚಿಂತೆ ನನಗಿಲ್ಲ. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ. ಕಲ್ಪನೆ ಇರಲಿ ಮಗ, ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ, 18 ವರ್ಷಿನ ತರುಣಿಯಾಗ್ಯಾಳ, ನೋಡ್ಲಿಕ್ಕೆ ಅಂದ್ರೆ ರೂಪವತಿ, ಅಟ್ಟೆ ಗುಣವತಿ. ಹಿಂಗೆಲ್ಲ ಇದ್ದಾಗ ಮನ್ಯಾಗ ತಂದೆ ತಾಯಿ ವಿಚಾರ ಮಾಡ್ತಿರಲ್ರಿ, ಮಗಳು ದೊಡ್ಡ ಕೆರೆ ಆಗ್ಯಾಳ, ಮತ್ತು ಎಲ್ಲರ ಮಗಳಿಗೆ ಮದುವೆ ಮಾಡಿ ಕೊಡ್ಬೇಕಲ್ಲ, ಯಾಕಂದ್ರೆ ಬೆಳೆದ ನಿಂತ ಮಗಳನ್ನ ಮನ್ಯಾಗ ಇಟ್ಕೊಂಡ್ರ ಉಡ್ಯಾಗಂದ ಬೆಂಕಿ ಕಟ್ಕೊಂಡಂಗ. ಯಾಕ್ರಿ ಹಳ್ಳಿ ವಾತಾವರಣದಾಗ ಮಾತಾಡ್ತೀವಲ್ಲ, ಬೆಳೆದ ನಿಂತ ಮಗಳನ್ನ ಮನ್ಯಾಗ ಇಟ್ಕೊಂಡು ಕೂತ್ರ ಅದು ಬೆಂಕಿ ಪದರಾಗಂದ ಕಟ್ಕೊಂಡಂಗ ತಿಳ್ಕೊಂಡಂದ ಹೇಳ್ತಿರ್ತಾರ. ಹಂಗ ನಾವೆಲ್ಲ ವಿಚಾರ ಮಾಡ್ತೀವಲ್ಲ, ಹಂಗ ಇಲ್ಲೊಂದಿಬ್ಬರು ಗಂಡ ಹೆಂಡತಿ ವಿಚಾರ ಮಾಡ್ತಾರ. ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ. ಯಾವಾಗಿಂದ ಮಗಳಿಂದ ಬೆಳೆದು ದೊಡ್ಡವಳಾಗಿ ನಿಂತಾಳೆ, ಆ ಮಗಳ ಬಗ್ಗೆ ಚಿಂತನೆ ಮಾಡ್ತಾರೆ. ಏನ್ರಿ, ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ, ಮಗಳನ್ನ ಎಂಥವ್ನಿಗೆ ಕೊಡಬೇಕು? ಯಾಕಂದ್ರೆ ನೀವು ಮಾಡ್ತಿರ್ಲಿಲ್ಲ ಮನೆ ವಿಚಾರ. ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ, ಮಗಳನ್ನ ಎಂಥವ್ನಿಗೆ ಕೊಡಬೇಕು? ಅಯ್ಯ ಮಗಳಿಗೆ ಡಾಕ್ಟ್ರಿಗೆ ಕೊಡ್ಬೇಕು, ಮಗಳಿಗೆ ಇಂಜಿನಿಯರ್ ಕೊಡ್ಬೇಕು. ಯಾಕ್ರಿ ಮಾತಾಡ್ತಾರಲ್ರಿ ಮನ್ಯಾಗ ಗಂಡ ಹೆಂಡತಿ ಮಾತಾಡ್ತಿರ್ತಾರ. ಮಗಳಿಗೆ ಯಾರಿಗೆ ಕೊಡಬೇಕು? ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು, ಮಗಳನ್ನು ಇಂಜಿನಿಯರ್ ಕೊಡಬೇಕು, ಮಗಳನ್ನು DC ಕೊಡಬೇಕು, ಮಗಳನ್ನು ದೊಡ್ಡ ರಾಜಕಾರಣಿ ಕೊಡಬೇಕು, ಬೇಡ ಮಗಳನ್ನು ದೊಡ್ಡ ಆಸ್ತಿ ಇರೋರಿಗೆ ಅಂತ ಕೊಡಬೇಕು. ಹಿಂಗೆಲ್ಲ ಮಾತಾಡ್ತಿರ್ತೀರಿಲ್ಲ, ಮಾತಾಡ್ತಿರ್ತೀರಿ. ಆದ್ರೆ ಇಲ್ಲೊಬ್ಬ ಹೆಣ್ಮಗಳನ್ನ ಮಗಳನ್ನ ಡಾಕ್ಟ್ರಿಗೆ ಕೊಡಬೇಕು, ಇಂಜಿನಿಯರಿಗೆ ಕೊಡಬೇಕು, ತಹಸೀಲ್ದಾರ್ ಕೊಡಬೇಕು, DC ಕೊಡ್ಬೇಕಂತ ತಗೊಂಡು ಅಲ್ಲಿಲ್ಲ. ಅವಳೇನಂತಾಳ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲಿವ, ಕ್ವಾಟಿಯ ಮ್ಯಾಲಿರುವ ಕೊರವಾಗ. ಏನಂತಾಳ, ಇಂಥ ಕಿಮ್ಮತ್ತಿನ ಮಗಳನ್ನ, ಇಂಥ ಜಾಣಿಯಾಗಿರ್ತಕ್ಕಂಥ ಮಗಳನ್ನ ಯಾರಿಗೆ ಕೊಡ್ಬೇಕಂತ ಕೇಳಿದ್ರ ಒಬ್ಬ ಕೊರವೇರವನಿಗೆ ಕೊಡ್ಬೇಕಂತ.
ಕೊರವೇರ್ ಅಂದ್ರೆ ಗೊತ್ತಾಕತ್ತೆ ನಿಮ್ಗೆ? ಈ ಕಸ ಇದು ಕಸಬರಿಗೆ ಬುಟ್ಟಿ ತಯಾರು ಮಾಡ್ತಿರ್ತಾರಲ್ಲ ನಮ್ಮ ಕಡೆ ಅಂತಾರ ಏನ್ರಿ. ನೋಡ್ರಿ, ಮಗಳನ್ನ ಚಂದ ಬೆಳೆದು ನಿಂತಾಳ, ಒಳ್ಳೆ ಗುಣವತಿಯಾಗಿರ್ತಕ್ಕಂಥ ಮಗಳು, ಅವಳನ್ನು ಯಾರಿಗೆ ಕೊಡ್ಬೇಕಂತಾಳ? ಬೆಳೆದು ನಿಂತ್ಕೊಂಡಿರ್ತಕ್ಕಂಥ ಮಗಳನ್ನ ಒಬ್ಬ ಕೊರಿವರವನಿಗೆ ಕೊಡ್ಬೇಕಂತಾಳ. ಯಾಕ? ಮಗಳನ್ನೇ ಕೊರಿವರವನಿಗೆ ಕೊಟ್ರ ಮಗಳ ಮ್ಯಾಲಿನ ಏನ್ರಿ ಪ್ರೀತಿಗಾಗಿ, ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾರಂತ. ಕಸಬರಿಗೆ ಆಸ್ಯಾಕ ಏನ್ರಿ, ಕಸಬರಿಗೆ ಆಸ್ಯಾಕ ಮಗಳನ್ನ ಕೊರಿವರವನಿಗೆ ಕೊಡ್ಬೇಕಂತಾನ. ನೀವ್ಯಾರು ಹಿಂಗಂತೀರೇನು? ನಾವು ಡಾಕ್ಟ್ರಿಗೆ ಕೊಡ್ಬೇಕು. ಯಾಕ? ಮಗಳು ರೋಗಿಷ್ಟರ ಏನ್ರಿ, ಹೌದಾ ಇಲ್ಲ? ನಾವು ಬರೇ ಡಾಕ್ಟ್ರಿಗೆ ಇಂಜಿನಿಯರಿಗೆ ಕೊಡ್ಬೇಕಂತ ತಲೆಗೆ ಇಟ್ಕೊಳಕ್ ಹೋಗ್ಬೇಡ್ರಿ. ಇವತ್ತಿನ ದಿನಮಾನದ ನಿಮ್ಗೊಂದು ಮಾತು ಹೇಳ್ತೀನಿ, ಈ ದಿನಮಾನದೊಳಗೆ ಯಾರು ನಿಜವಾಗಿ ಸುಖದಾಗ ಅದಾರ ತಿಳ್ಕೊಳೋದು ಕೇಳಿದ್ರೆ ಯಾವ ಡಾಕ್ಟ್ರು ಇಂಜಿನಿಯರ್ ಯಾವ ಸುಖದಾಗಿಲ್ಲ ನೋಡ್ರಿ. ನೀವು ಚಂತನ ಅಂದ ಬಿಸಿಲಾಗಿಂದ ದುಡಿತಾವ, ದುಡ್ದು ಮನೆಗೆ ಹಿಂಗೆ ಮಾರಿ ಹೆಂಡಿ ಹೆಂಗೆ ಮಾಡ್ಕೊಂಡು ಬರ್ತಾವ. ಬಂದು ಹೆಂಡತಿ ದುಡ್ಡು ಚಂದ ಮಾತಾಡಂಗಿಲ್ಲ, ಮತ್ತತ್ತು ಬರೋದು, ಲ್ಯಾಪ್ಟಾಪ್ ತೊಗೊಳೋದು, ಅದೇ ಕೊಟ್ಟ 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 ಕುಟ್ಟೋದು ಏನ್ರಿ. ಅಲ್ಲೇ ನಿದ್ದೆ ಬರ್ತಾ ಎದೆ ಮ್ಯಾಗೆ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕೊಂಡ್ಬಿಡೋದು. ನಿಮ್ಮ ಮಕ್ಕಳಿಗೆ ಅವ್ರಿಗೇನು ಕೇಳಂಗಿಲ್ಲ, ತಿಂದಿದೇನು ಉಂಡಿದೇನು ಏನು ಕೇಳಂಗಿಲ್ಲ. ಆದ್ರೆ ನೀವು ಈ ಒಂದೇನು ವಿಚಾರ ಮಾಡ್ಬೇಕಂತಕೊಂಡು ಕೇಳಿದ್ರೆ, ಇವೆಲ್ಲ ಡಾಕ್ಟ್ರೇ ಇಂಜಿನಿಯರ್ ಸಾಲಿ ಕಲ್ತವ್ರಿಗಂದ ಏನ್ರಿ ನೌಕರಿ ಮಾಡೋರಿಗಂದ ಕೊಡ್ತೀವತ್ತು ನೀವೇನು ತಲೆಗೆ ಇಟ್ಕೊಂಡ್ರಲ್ಲ, ನೌಕರಿ ಮಾಡೋರಿಕ್ಕಿಂತ ಏನ್ರಿ ಯಾರಿಗೆ ಕೊಟ್ರೆ ನಿಮ್ಮ ಸುಖದಾಗಿರ್ತಾಳೆ ನಿಮ್ಮ ಮಗಳತ್ತಂದ್ರೆ ಒಬ್ಬ ರೈತನಿಗೆ ಅಂದ ಕೊಟ್ರೆ ನಿಮ್ಮ ಮಗಳಂದ ಸುಖದಾಗಿರ್ತಾಳ ಏನ್ರಿ. ಒಬ್ಬ ರೈತರ ಮಕ್ಕಳಿಗಂದ ಕೊಡ್ರಿ. ಭಾಳ ತವಲಿಂದ ರೈತರಿಗಂದ ಒಕ್ಕಲ್ತನ ಮಾಡೋರಿಗೆ ಹೆಣ್ಮಕ್ಳಿಗೆ ಕೊಡಲತ್ತ, ಬರೀ ನೌಕರಿ ಮಾಡೋನಿಗೆ ಕೊಡ್ತಾರತ್ತ. ಮತ್ತೀಗ ಪ್ಲ್ಯಾನ್ ಏನು ಹೊಂಟದ ಈಗ ಮತ್ತೆ ಎರಡನೇದ್ದೀಗ ಏನ್ರಿ ಹೆಣ್ಮಕ್ಳದ್ದು ಮತ್ತೇನು ಪ್ಲ್ಯಾನ್ ಹೊಂಟದ ಗೊತ್ತನು? ಮೊದಲ ನೌಕರಿ ಮಾಡೋನಿಗೆ ಅಂದ ಕೊಡ್ತೀನಿ ಅಂತಿದ್ರು, ಈಗ ನೌಕರಿನೂ ಇರಬೇಕು ಹೊಲನೂ ಇರ್ಬೇಕತ್ತ. ಈಗೇನು ಸದಿ ಕಳ್ಳ್ಯಾಕ ಹೋಗ್ತಾಳ ಯವ್ವ? ಹಡ್ತಿ ಮನ್ಯಾಗ ರೊಟ್ಟಿ ಮಾಡ್ಲಕ್ಕೆ ಬರಲ್ದು. ಹಾಂ, ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ, ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ. ಮನ್ಯಾಗಂದ ಚಂದ ಅಡ್ಗೆ ಮಾಡೋಕ್ಕೆ ಬರಂಗಿಲ್ಲ, ಇನ್ನು ನೌಕರಿನೂ ಬೇಕು ಹೊಲನೂ ಬೇಕಂತ ತಿಳ್ಕೊಂಡ್ರೆ ಏನು ಮಾಡೋದ್ರಿ? ಇವತ್ತಿನ ದಿನಮಾನದಾಗಂದ ಹೊಲದೊಳಗಿಂದ ದುಡಿತಕ್ಕಂಥ ಹೆಣ್ಮಕ್ಳು ಎಲ್ಲಿ ಅದಾರ? ಮನೆಯನ್ನು ಕಸಬರಿಗೆ ಎತ್ತಲ್ಲು, ಕಸ ಹೊಡ್ಲಕ್ಕಾಗಲ್ದು ಆಗ್ತದ್ರಿ. ನಾ ಹೇಳಿನಿ ನಿಮ್ಗೆ, ಎಲ್ಲದಕ್ಕೂ ಮಷಿನ್ ಬಂದಾವ ಈಗ. ನಿಮ್ಗೆ ಈಟಿನ ಮ್ಯಾಗೆ ತಿಳ್ಕೊಂಡು ನೀವು ಅನ್ನ ಕುದ್ದದ ಇಲ್ಲ ನೋಡು ತಾಕತ್ ನಿಮ್ಮ ಮೈಯಾಗ ಉಳಿದಿಲ್ಲ. ಹೆಣ್ಮಕ್ಳ ಮೈಯಾಗ ಹಿಂಗೆ ಅನ್ನ ಹಿಂಗೆ ಒತ್ತಕ್ಕೂ ತಾಕತ್ತಿಲ್ಲ. ಅದಕ್ಕೊಂದು ಸೀಟಿನೇ ಹೊಡಿಬೇಕದು. ಯಾಕ್ರಿ ನಾ ಕುದ್ದಿನೇ ಯವ್ವ ತಗೊಂಡು 3 ಸಾರಿ ಚೀರ್ದಾಗ ಅದು ಕಿವಿ ಹಿಡ್ದೆ ಅಂದ್ರೆ ಕೆಳಗೆ ಇಳಿಸವ್ರು ನೀವು. ಅದು ಕುದಿಯಲ್ದಕ್ಕ ಅಲ್ಲೇ ಮಿಜ್ಜೆದ್ದು ಹೋಗಲಕ್ಕ.
ಅದು ಕುಕ್ಕರ್ದೊಳಗೆ ಇಡಬೇಕಾದ್ರೂ ಕೂಡ ಎಷ್ಟು ಅಕ್ಕಿಗೆ ಅಂದ್ರೆ ಇಟ್ಟು ನೀರು ಇಡ್ಬೇಕಂತ ಅನ್ನೋದ್ರ ಪರಿಜ್ಞಾನ ಬೇಕಿಲ್ರಿ. ಎಷ್ಟೋ ಮಂದಿ ಅಂದ್ರೆ ಕುಕ್ಕರ್ದಾಗ ಮಾಡಿದ ಅನ್ನನೇ ಅಂದ ಉಣ್ಣಾಕ ಬರಲ್ಲ, ಹಲ್ಲಾಗ ಸಿಗಿ ಬೀಳಕತ್ತದ. ಕಡ್ಡಿ ಹಾಕೊಂಡು ಹಿಂಗೆ ನೋಡ್ರಿ ಗಾಂಡದಿರ ಹಂಗೆ ವಾಪಾರ ಹಂಗೆ ಉಂಡು ಎಟ್ಟುದ್ದ ಕಡ್ಡಿ ತೊಗೊಂಡು ಹಲ್ಲಾಗ ತಿಳ್ಕೊತೆ ಬರ್ತಾರೆ. ಯಾಕೋ ಹಲ್ಲಿಗೆ ಏನಾಗದ? ಇಲ್ರಿ, ಅನ್ನ ಸಿಗಿ ಬಿದ್ದದ. ಒಮ್ಮೆ ಉಂಡಿದ ಅನ್ನದ ಅಗಳ ಮೂರು ಮೂರು ದಿವಸ ಹೊರಗೆ ಬರಲ್ಲ ಅಲ್ಲಂದು. ಅದೇ ಹಂಗೆ ಮಾಡಿರ್ಬೇಕು ಅನ್ನ. ಮಜಾ ಇಲ್ಲ ಅಲ್ರಿ. ಯಾವ ಡಾಕ್ಟ್ರ, ಯಾವ ಇಂಜಿನಿಯರ ನಿಮ್ಮ ನಿಮ್ಮ ನಿನ್ನೆ ನಿನ್ನೆ ನಿಮಗೆಲ್ಲ ಮುತ್ತೈದರಿಗೆ ಅದು ಬೇಡ್ಕೊಳಕತ್ತಿದ್ನಿಲ್ಲ. ಈ ಜಗತ್ತಿನೊಳಗೆ ಕಣ್ಣಿಗೆ ಕಾಣತಕ್ಕಂಥ ಮೊದಲನೇ ದೇವರು ಯಾರ್ರೀ? ಯಾರ ತಿಳಿ ನಾ ನಿಮ್ಗೆ? ರೈತರೇ. ಮೊದಲನೇ ದೇವರಿಂದ ರೈತರೇ, ಆಮೇಲೆ ನಾವೆಲ್ಲ.